ಈಗ Tawa pulao ಸಿದ್ಧವಾಗಿದೆ. ಮೊಸರು ಬಜ್ಜಿ ಜೊತೆ ಎರಡು ಥರದ ಮೊಸರು ಬಜ್ಜಿ ಇದೆ. ಇದನ್ನು ಹೇಗಪ್ಪ ಮಾಡೋದು ಅಂತೀರಾ? poornashri srushtiಗೆ ಸ್ವಾಗತ. ಒಂದು ಬಟ್ಲಷ್ಟು ಬಾಸ್ಮತಿ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದಕ್ಕೆರಡರಷ್ಟು ಸುಮಾರು ಹಾಕ್ಕೊಂಡು ನೀರು ಸ್ವಲ್ಪ ಬಿರುಸು ಅನ್ನೋ ಹಾಗೆ ಬೇಯಿಸ್ಕೋಬೇಕು. ಬಿಸಿ ನೀರಿಗೆ ಒಂದು 3-4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ನೆನೆಸ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಒಂಚೂರು ಒಂದು ಚಮಚ, ಸಣ್ಣ ಚಮಚ ಎಣ್ಣೆ ಹಾಕಿ ಅದಕ್ಕೆ ಚಕ್ಕೆ ಮತ್ತು ಲವಂಗ, ಒಂದು ಪಲಾವ್ ಎಲೆ ಹಾಕಿ ಒಂದು ಸುತ್ತು ಹುರಿದು ಅರಿಶಿನ ಹಾಕ್ಕೊಳ್ಳಿ. ಇದು ಬಾಸ್ಮತಿ ಅಕ್ಕಿ ಆದರೆ ಅಕ್ಕಿ ತೊಳೆದ ಮೇಲೆ ನೀರು ಹಾಗೆ ಇಟ್ಟಿರಬೇಕು. ಇದಕ್ಕೆ ಹಾಕೋವಾಗ ಮಾತ್ರ ನೀರು ಬಗ್ಗಿಸ್ಬೇಕು. ಸಾದಾ ಅಕ್ಕಿ ಹಾಕೋದಾದರೆ ಅಕ್ಕಿ ತೊಳೆದ ತಕ್ಷಣ ನೀರನ್ನು ಬಸಿದು ಬಿಟ್ಟಿಟ್ಬಿಡಬೇಕು. ಆಮೇಲೆ ಅದು ಉದುರುದ್ರಾಗಿರುತ್ತೆ, ಅದೇ ಒಂದು ಬೇರೆ ಹದ ಬರುತ್ತೆ ಪಲಾವ್ ಮಾಡುವಾಗ. ಪಲಾವ್ ಅಕ್ಕಿನ ನೀವು ಆ ಥರ ಮಾಡಿದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ. ಆದ್ದರಿಂದ ಹಾಗೆ ಮಾಡ್ಕೋಬೇಡಿ. ಇದನ್ನು ಒಂದು ಸುತ್ತು ಹುರಿಬೇಕು. ತೇವ ಪೂರ್ತಿ ಬಗ್ಗಿಸಿ ಹಾಕ್ಕೊಂಡ್ರೆ ಒಳ್ಳೆಯದು ಅಕ್ಕಿನಲ್ಲಿ ಹಾಕ್ಕೊಳ್ಳೋವಾಗ. ಇವಾಗ ಇಷ್ಟು ಹುರ್ಕೊಂಡ್ರೆ ಸಾಕು. ಇದಕ್ಕೆ ಮಾಮೂಲಾಗಿ ಒಂದಕ್ಕೆರಡಷ್ಟು ಎಷ್ಟು ಹಾಕ್ತೀರೋ ನೀವು ಪಲಾವ್ ಅಕ್ಕಿಗೆ ಅಷ್ಟು ಹಾಕಿ ಸ್ವಲ್ಪ ಬಿರುಸಾಗಿದ್ದರೆ ಇರೋ ಹಾಗಿದ್ದರೆ ಒಳ್ಳೆಯದು. ಆ ಥರ ಬೇಯಿಸಿಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ತಾಯಿದ್ದೀನಿ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಮತ್ತು ಇದ್ದರೆ ಬೆಣ್ಣೆನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಶುಂಠಿ ಹಾಕ್ಕೊಳ್ಳೋಣ ಮತ್ತು ಹೆಚ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಹುರಿಯೋಣ. ಸ್ವಲ್ಪ ಆದಮೇಲೆ ಇದಕ್ಕೆ ಈರುಳ್ಳಿ ಅಡ್ಡಡ್ಡ ಹೆಚ್ಕೊಂಡಿದ್ರೆ ಸಾಮಾನ್ಯ ಪಲಾವ್ಗೆ ಅದರದ್ದು ಸುವಾಸನೆ ಸ್ವಲ್ಪ ಬದಲಾಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಅಡ್ಡ ಹೆಚ್ಕೊಳ್ಳಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ಇವಾಗ ನೋಡಿ, ಇದು ಗೋಲ್ಡನ್ ಬ್ರೌನ್ ಆಗ್ತಾ ಬಂದಿದೆ, ಎಲ್ಲ ಫ್ರೈ ಆಗಿದೆ ಈರುಳ್ಳಿ. ಇದಕ್ಕೆ ನಾವು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಕ್ಯಾರೆಟು ಮತ್ತು ಬೀನ್ಸ್ ಕೂಡ ಅದೇ ರೀತಿ ಸೀಳ್ಕೊಂಡು, ಮಧ್ಯೆ ಸೀಳ್ಕೊಂಡು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಬಾಣಲೆಲ್ಲ ಫ್ರೈ ಆಗೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರಿದ್ರೆ ಉಪ್ಪು ಇಳಿಸುತ್ತೆ ಮತ್ತು ಚೆನ್ನಾಗಿ ಮೆತ್ತಗೂ ಆಗುತ್ತೆ. ಸ್ವಲ್ಪ ಇದಕ್ಕೆ ಹಾಕಿದ್ದೀನಿ, ಅನ್ನಕ್ಕೆ ಸ್ವಲ್ಪ, ಅಕ್ಕಿಗೆ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಹಾಕ್ತೀನಿ. ಅದು ಸ್ವಲ್ಪ ಮೆತ್ತಗಾಗಿದೆ. ಆಲೂಗಡ್ಡೆ ಕೂಡ ಅದೇ ರೀತಿ ಹೆಚ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ದರೆ ಸ್ವಲ್ಪ ಬಟಾಣಿ ಕೂಡ ಹಾಕ್ಕೋಬಹುದು, ಚೆನ್ನಾಗಿರುತ್ತೆ. ಈಗ ಆ ತರಕಾರಿ ಮೆತ್ತಗಾಗೋಷ್ಟರಲ್ಲಿ ನಾವು ನೆನೆಸಿಟ್ಟಿದ್ದಂಥ ಮೆಣಸಿನ್ಕಾಯಿ ರುಬ್ಕೊಳ್ಳೋಣ, ಸ್ವಲ್ಪ ನೀರು ಹಾಕ್ಕೊಂಡು. ಇದಕ್ಕೆ ನಾವು ಸಣ್ಣಕ್ಕೆ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ಮು ಮತ್ತು ಟೊಮೆಟೊ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಹೋಳುಗಳು ಇನ್ನೂ ಸ್ವಲ್ಪ ಗಟ್ಟಿ ಇದೆ, ಇಲ್ಲಿಗೆ ಎರಡು ಸಮ ಆಗುತ್ತೆ ಅಷ್ಟೊತ್ತಿಗೆ.
ಅದಕ್ಕೆ ಸ್ವಲ್ಪ ಇದ್ರದ್ದು ಮೆಣಸಿನ್ಕಾಯಿ ಪೇಸ್ಟು ಮತ್ತು ಟೊಮೆಟೊ ಕೆಚಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡು ಸ್ವಲ್ಪ ಬೇಗ ಫ್ರೈ ಮಾಡಿದ್ರೆ ತೇವ ಇಂಗುತ್ತೆ, ಜಿಡ್ಡು ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ಇದು ಜಿಡ್ಡು ಬಿಟ್ಕೊತಾ ಇದೆ ಅಲ್ವಾ. ಇವಾಗ ನಾವು ಇದು ಮಾಡ್ಕೊಂಡಿರೋ ಅನ್ನ ಇದು, ಇದನ್ನು ಹಾಕಿ ಕಲಿಸ್ಕೊಳ್ಳೋಣ ಒಲೆ ಆರಿಸಿ. ಮತ್ತು ಇನ್ನು ಸ್ವಲ್ಪ ಉಪ್ಪು ಉಳಿದಿತ್ತೆಲ್ಲ ಹಾಕ್ಕೊಂಡಿರ್ಲಿಲ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಬಟ್ಲಿಗೆ ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಮೊಸರು. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ, ಪೂರ್ತಿ ಸಿಹಿ ಇರೋದಕ್ಕಿಂತ. ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮೊದಲು ಕಲಸೋಣ. ಇವಾಗ ಇದಿಷ್ಟೇ. ಇವಾಗ ಒಂಥರದ ಮೊಸರು ಬಜ್ಜಿ ಆಗುತ್ತೆ. ಇದನ್ನು ಬೇಕಿದ್ರೆ ಒಂದು ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಹಾಕ್ಕೊಂಡು ಇಷ್ಟನ್ನು ಸವಿಬಹುದು. ಇಲ್ಲಾಂದರೆ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡು ಕಲಿಸ್ಕೋಬೋದು. ಈಗ ಮೊಸರು ಬಜ್ಜಿ ಕೂಡ ಸಿದ್ಧವಾಯಿತು. ಈಗ ಒಂದೇ ಒಂದು ನಿಮಿಷ ಇದನ್ನು ಕಲಸಿದ ಮೇಲೆ ಒಲೆ ಹಚ್ಚಿ ಆಮೇಲೆ ಮುಚ್ಚಿಟ್ಟಿದೆ ಇನ್ನೊಂದು ನಿಮಿಷ. ಇವಾಗ ಚೆನ್ನಾಗಿ ಅನ್ನಕ್ಕೆ ಎಲ್ಲ ಹತ್ಕೊಂಡಿರುತ್ತೆ. ಇವಾಗ ನಮ್ಮ ಪಲಾವ್ ಸಿದ್ಧ. ಬೇಕಿದ್ದವರು ಸ್ವಲ್ಪ ನಿಂಬೆ ರಸ ಹಾಕ್ಕೋಬಹುದು, ಇದು ಆಪ್ಷನಲ್.